ಈಗ ಮೀಡಿಯಾದಲ್ಲಿ ಒಂದಷ್ಟು ಸುದ್ದಿಗಳೆಲ್ಲ ಬಂದಿರುತ್ತೆ. ಸೊ ಇವನೇನೋ ಕಳ್ಳ ಅಥವಾ ಭ್ರಷ್ಟಾಚಾರಿ ಅಥವಾ ಇವನೇನೋ ಕೊಲೆಗಡಕ ಏನೋ ಅಂತ ಎಲ್ಲ ಸುದ್ದಿಗಳೆಲ್ಲ ಬಂದಿರುತ್ತೆ. ಕೋರ್ಟ್, ಪೊಲೀಸ್ ಸ್ಟೇಷನ್ ಕೂಡ ಅದನ್ನು FIR ಹಾಕಿರ್ತಾರೆ. ಸೊ ಇಷ್ಟು ಮಾತ್ರಕ್ಕೆ ಅಲ್ಲಿ ಜಡ್ಜ್ಮೆಂಟ್ಗೆ ಏನು ಕೊಡಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾದ ದಾಖಲೆಗಳನ್ನು ನನ್ನ ಜಡ್ಜ್ ಮುಂದೆ ನಾವು ಒದಗಿಸ್ಬೇಕಾಗತ್ತೆ.
ಹೌದು.
ಇಲ್ಲಿ ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಅವನ ಮೇಲೆ ಜನಗಳಿಗೆ ತುಂಬ ಸಿಟ್ಟಿರುತ್ತೆ. ಏ ಅತ್ಯಾಚಾರ ಮಾಡಿದಾನೆ, ಅವನ ಕೇಸ್ನು ಕೂಡ ಒಬ್ಬ ಲಾಯರ್ ತೊಗೊಂಡಿದ್ದಾರೆ ಅಂತಂದರೆ ಅಂತ ಯಾಕೆ ತೊಗೋಬೇಕಾಯ್ತು, ಅವನ್ನ ಹಂಗೆ ಬೀದಿಲಿ ಬಿಟ್ಬಿಡ್ಬೇಕಾಯ್ತು, ಅವನ್ನ ಏನೋ ಒಂದು ಕೆಟ್ಟದ್ದು ಮಾಡ್ಬಿಡಿ ಬಿಟ್ಬಿಡಿ ಅನ್ನೋ ಥರ ಮಾತಾಡ್ತಾರೆ.
ಹಾಂ ಹಾಂ ಹ್ಞೂ.
ಸೊ ಲಾಯರ್ಗಳು ಪ್ರತಿಯೊಬ್ಬರ ಕೇಸ್ ತಗೊಳ್ಳೇಬೇಕು ಅನ್ನೋದಿದೆಯಾ ಅಥವಾ ಅದು ಅವರವರ ಮನಸ್ಸು ಇದ್ರ ಮೇಲೆ ಹೋಗುತ್ತಾ ಸರ್, ಮನಸ್ಥಿತಿ ಮೇಲೆ ಹೋಗುತ್ತಾ?
ಹಾಗೇನೂ ಇಲ್ಲ, ಸಿವಿಲ್ ಕೇಸ್ ನಡೆಸೋರು ಸಿವಿಲ್ ನಡೆಸ್ತಾರೆ, ಕ್ರಿಮಿನಲ್ ಕೇಸ್ ನಡೆಸೋರು ಕ್ರಿಮಿನಲ್ ಕೇಸ್ ನಡೆಸ್ತಾರೆ.
ಹ್ಞೂ ಹ್ಞೂ
ಯಾವುದೇ ಒಂದು ಮೀಡಿಯಾದಲ್ಲೇ ಅಥವಾ ಯಾವುದೇ ಒಂದು ಪೊಲೀಸರು ಹಾಕಿದ ಮಾತ್ರಕ್ಕೆ ಅದು ಸತ್ಯ ಅಲ್ಲ.
ಹ್ಞೂ ಹ್ಞೂ
ಸತ್ಯವನ್ನು ಹೊರಗೆ ತೆಗೆಯುವುದು ನ್ಯಾಯಾಲಯ.
ಕರೆಕ್ಟ್. ಹ್ಞೂ
ಹಾಗಾಗಿ ಸತ್ಯಕ್ಕೋಸ್ಕರ ನಾವು ಹೋರಾಡ್ತೀವಿ.
ಹ್ಞೂ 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 ಹ್ಞೂ
ನನ್ನನ್ನು ನಂಬಿಕೊಂಡು ಬಂದಿದ್ದಾನೆ ಅಡ್ವೊಕೇಸಿ, ನಾನು ಅವನಿಗೆ ನ್ಯಾಯ ಕೊಡಬೇಕು.
ಓಕೆ. ಈಗ ಅತ್ಯಾಚಾರಿ ಅಂತ ಬೆಳಗಿನ ಸಂಜೆವರೆಗೂ ಕೂಡ ಮಾಧ್ಯಮದಲ್ಲಿ ತೋರಿಸಿರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ.
ಸೊ ಆಗ ಜನರು ಕೂಡ ರೊಚ್ಚಿಗೆ ಎದ್ಬಿಟ್ಟಿರ್ತಾರೆ, ಇವನು ಹೆಣ್ಮಗಳ ಮೇಲೆ ಏನೋ ಅತ್ಯಾಚಾರ ಮಾಡಿದ್ದಾನೆ, ಅವನ್ನ ಒಬ್ಬ ಲಾಯರು ಅವನ್ನ ಬಚಾವ್ ಮಾಡೋಕ್ಕೆ ಹೋಗ್ತಾರಲ್ಲ, ಅವ್ರಿಗೇನು ಮನುಷ್ಯತ್ವ ಇದೆಯಾ, ಈ ಥರದ್ದೆಲ್ಲ ನೀವು ಕೇಳಿರ್ತೀನಿ ಅಂದ್ಕೊಳ್ತೀನಿ ಸರ್.
ಅಲ್ಲ
ಸೊ ಈ ಥರ ವಿಷಯದಲ್ಲೆಲ್ಲ ನಾವು ಏನು ಹೇಳ್ಬೋದು ಸರ್?
ನೋಡಿ, ಮೀಡಿಯಾದವ್ರು ಹೇಳಿದ ಮಾತ್ರಕ್ಕೆ, ಪೊಲೀಸ್ ಹೇಳಿದ ಮಾತ್ರಕ್ಕೆ ಸತ್ಯ ಇರೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಅಲ್ಲಿ ಏನು ನಡೀತಾ ಇದೆ ತೋರಿಸಿರ್ಬೋದು. ಹಾಗಾಗಿ ಎಲ್ಲವನ್ನು ಇದನ್ನು ಮಾಡಲಿಕ್ಕಾಗಲ್ಲ.
ಓಕೆ ಓಕೆ. ಸೊ ಹ್ಞೂ ಹ್ಞೂ
ಅದು ಡಿಸೈಡ್ ಮಾಡೋದು ಕೋರ್ಟು. ನಮ್ಮ ಕಾನೂನಲ್ಲೇ ಹೇಳಿದ್ದಾರೆ,
ಎಸ್ ಹ್ಞೂ
ನಮ್ಮ ಇದರಲ್ಲೇ ಹೇಳಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
100 ಜನ ಅಪರಾಧಿಗಳು ತಪ್ಪಿಸಿಕೊಂಡರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಆ ನಿರಪರಾಧಿ ಆಗಿರ್ಬೋದು ಅವನು.
ಹ್ಞೂ ಹ್ಞೂ ಓಕೆ. ಸೊ ಅದೊಂದು ಎಥಿಕ್ಸ್ ಕೂಡ, ಯಾರೇ ಬರಲಿ ಅದು ಕೇಸ್ನ ತಗೋಬೇಕು ಅನ್ನೋದು ಎಥಿಕ್ಸು ಲಾಯರ್ಗೆ ಇರಬೇಕು. ಅದು ಯಾರ್ದು ಅವ್ನು ಕೆಟ್ಟವನೋ ಒಳ್ಳೆಯವನೋ ನಿರ್ಧಾರ ಮಾಡೋದು ನೀನಲ್ಲ.
ಹೌದು ಹೌದು ಹೌದು, ನ್ಯಾಯಾಲಯ.
ಸೊ ಅಲ್ಟಿಮೇಟ್ ಅದು ಅಲ್ಲಿ ನಿರ್ಧಾರ ಮಾಡಿದ್ರೆ ಅವ್ನಿಗೆ ಏನೋ ಶಿಕ್ಷೆ ಎಲ್ಲ ಆಗುತ್ತೆ. ನಾವು ಯಾಕೆ ಇಲ್ಲಿ ಅವ್ರಿಗೆ ಮಾಡೋದು?
ಹೌದು ಹೌದು ಹೌದು, ಇದು ಸತ್ಯ. ಹೌದು, ಇದು ಸತ್ಯ.
ಇದು ರೈಟ್ ಲಾ ರೈಟ್ ನ್ಯೂಸಲ್ಲಿ ಯೋಗೇಶ್ ದೇಸಾಯಿ ಜೊತೆ.
ಇದು wrightnews.